ಅಯೋಧ್ಯಾನಗರ ಮುಡಿಪುವಿನ ವಾರ್ಷಿಕ ಜಾತ್ರಾ ಮಹೋತ್ಸವದ ಪ್ರಯುಕ್ತ ನಮ್ಮ ಆಶ್ರಮಕ್ಕೆ ಊಟವನ್ನು ನೀಡಿದ್ದಾರೆ. ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ, ಅಯೋಧ್ಯಾನಗರ ಮುಡಿಪುವಿನ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ಧನ್ಯವಾದಗಳು. ಇವರೆಲ್ಲರಿಗೂ ದೇವರು ಆಯುರಾರೋಗ್ಯ ಆಯುಷ್ಯ ನೀಡಲಿ. ವಾರ್ಷಿಕ ಜಾತ್ರೆಯು ಉತ್ತಮ ರೀತಿಯಲ್ಲಿ ನಡೆಯಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇವೆ.
ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಅಯೋಧ್ಯೆ ನಗರ್, ಮುಡಿಪು ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ದೇವರು ಒಳ್ಳೇದು ಮಾಡಲಿ.
ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮುಡಿಪು ಇದರ ಅಧ್ಯಕ್ಷರ ಮತ್ತು ಸರ್ವ ಸದಸ್ಯರಿಗೂ ದೇವರು ಒಳ್ಳೆ ಮಾಡಲಿ.
ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮುಡಿಪು ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರಿಗೆ ದೇವರು ಒಳ್ಳೇದು ಮಾಡಲಿ.
ಪರಮೇಶ್ವರಿ ಮತ್ತು ಸದಸ್ಯರು ದೇವರು ಒಳ್ಳೆ ಮಾಡಲಿ. ದೇವರು ಒಳ್ಳೆ ಮಾಡಲಿ.
ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ.
ದೇವರು ಒಳ್ಳೇದು ಮಾಡಲಿ.
ದೇವರು ಒಳ್ಳೇದು ಮಾಡಲಿ.
ದುರ್ಗಾ ಪರಮೇಶ್ವರ ದೇವರನ್ನು ಒಳ್ಳೇದು ಮಾಡಲಿ. ದೇವರ ಮಕ್ಕಳು ದೇವರು ಒಳ್ಳೇದು ಮಾಡಲಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.
ಶುಭ.
ದೇವರು ಒಳ್ಳೇದು ಮಾಡಲಿ.
ದೇವರು ಒಳ್ಳೇದು ಮಾಡಲಿ. ಒಳ್ಳೇದು ಮಾಡಲಿ. ದೇವರು ಒಳ್ಳೇದು ಮಾಡಲಿ.
ರಂಜಾನ್ ಮುಬಾರಕ್. ಅಲ್ಲ ಒಳ್ಳೇದು ಮಾಡಲಿ.
ಸಲಾಮ್.
ನಮಸ್ತೆ. ದುರ್ಗಾ ಪರಮೇಶ್ವರಿ ಮುಡಿಪು ಸರ್ವ ಸದಸ್ಯರಿಗೂ ಅಧ್ಯಕ್ಷರಿಗೂ ದೇವರು ಒಳ್ಳೇದು ಮಾಡಲಿ.
ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಅಯೋಧ್ಯಾನಗರ ಮುಡಿಪು ಇದರ ಸರ್ವ ಸದಸ್ಯರಿಗೂ ದೇವರು ಒಳ್ಳೆಯದು ಮಾಡಲಿ.